ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದುಬಾರಿ ಮದುವೆ ಖರ್ಚು, ಅನಗತ್ಯ ಸಂಪ್ರದಾಯಗಳಿಂದ ವಿಮೋಚನೆಗೆ ಕುವೆಂಪುರವರ ಮಂತ್ರಮಾಂಗಲ್ಯ ಮದುವೆ ಇಂದಿನ ಸಮಾಜಕ್ಕೆ ಅತ್ಯಗತ್ಯ. ಹಿರಿಯ ಸಾಹಿತಿ, ಹೋರಾಟಗಾರ ಕೋಟಿಗಾನಹಳ್ಳಿ ರಾಮಯ್ಯ. ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪುರವರ ಮಂತ್ರಮಾಂಗಲ್ಯ ಮದುವೆ ಮೂಲಕ ಪುರೋಹಿತರ ಮೇಳ ಡೋಳು ರಹಿತ ಮದುವೆ ಎಂದು ಕೋಲಾರ ನಗರದ ಹೊರವಲಯದಲ್ಲಿರುವ ಆದಿಮ ಸಂಸ್ಥೆಯ ತೇರಳ್ಳಿ ಬೆಟ್ಟದಲ್ಲಿ ಭಾನುವಾರ ಅದ್ದೂರಿ ಸಡಗರ ಸಂಭ್ರಮದಿಂದ ನಡೆಯಿತು. ಕೋಲಾರ ತಾಲೂಕು ಸುಗಟೂರು ಹೋಬಳಿ ತುರಂಡಳ್ಳಿ ಗ್ರಾಮದ ಕಲಾವಿದ ಶ್ರೀನಿವಾಸ್ ರವರ ಪುತ್ರ ಎನ್ ಎಸ್ ನಿಖಿಲ್, ಗೊಟ್ಟಳ್ಳಿ ಗ್ರಾಮದ ವಾಸಿ ಶ್ರೀನಿವಾಸ್ ರವರ ಪುತ್ರಿಯಾದ ಜಿ ಎಸ್ ಭವಾನಿ ರವರುಗಳು ಕುವೆಂಪುರವರ ಮಂತ್ರಮಾಂಗಲ್ಯ ಮದುವೆಯ ಮೂಲಕ ವಿವಾಹಿತ ಜೀವನಕ್ಕೆ ಕಾಲಿಟ್ಟು ಮಾದರಿ ಮದುವೆಯಾಗಿ ಸಮಾಜಕ್ಕೆ ಉತ್ತಮ ಸಂದೇಶ ರವಾನಿಸಿದ್ದಾರೆ. ಹಿರಿಯ ಹೋರಾಟಗಾರರು, ಸಾಹಿತಿ, ನಾಟಕಕಾರರಾದ ಕೋಟಿಗಾನಹಳ್ಳಿ ರಾಮಯ್ಯ, ದಸಂಸ ರಾಜ್ಯ ಹಿರಿಯ ಮುಖಂಡರಾದ ಚಿಂತಾಮಣಿ ಗಡ್ಡಂ ವೆಂಕಟೇಶ್, ಎನ್ ಮುನಿಸ್ವಾಮಿ, ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ದಲಿತ ಹಿರಿಯ ಮುಖಂಡರುಗಳಾದ ಸಿಎಂ ಮುನಿಯಪ್ಪ, ಮಾಲೂರು ಮು ತಿಮ್ಮಯ್ಯ, ಜಾನಪದ ಖ್ಯಾತ ಕಲಾವಿದರಾದ ಮಾಲೂರು ರಾಜಪ್ಪ, ಮಹಿಳಾ ಮುಖಂಡರಾದ ಮಮತಾ ರೆಡ್ಡಿ ಮುಂತಾದವರು ಕುವೆಂಪುರವರ ಮಂತ್ರ ಮಾಂಗಲ್ಯ ಮದುವೆಯ ಸಾರಥ್ಯ ವಹಿಸಿದ್ದರು. ಇನ್ನು ಈ ಮದುವೆ ಕಾರ್ಯಕ್ರಮದಲ್ಲಿ ಮಾಜಿ speaker K R Ramesh Kumar, M L C Anil Kumar, Kolar taluk ಕೃಷಿಕ ಸಮಾಜದ ಮಾಜಿ ಅಧ್ಯಕ್ಷ ಮಾದಮಂಗಲ ಮಂಜುನಾಥ್, ಕಿತ್ತಂಡೂರು ಕೆ ಎ ಸಂಪತ್ ಕುಮಾರ್, ತುರಂಡಳ್ಳಿ ರವಿ, ಕುರುಟಿ ಅಗ್ರಹಾರ ರಮೇಶ್, ಹಾರೋಹಳ್ಳಿ ರವಿ, ಚಿಕ್ಕಬಳ್ಳಾಪುರ ಆನಂದ್ ಮತ್ತಿತರ ಅನೇಕ ಮುಖಂಡರುಗಳು, ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ವಿಶೇಷ ಮದುವೆ ಕಾರ್ಯಕ್ರಮದಲ್ಲಿ ಖ್ಯಾತ ಜಾನಪದ ಕಲಾವಿದರಾದ ಯುವ ಚಿತ್ರ ನಟಿಯೂ ಆದ ವೈ ಜಿ ಉಮಾ, ಈನಲ ಈಜಲ ವೆಂಕಟಾಚಲಪತಿ ತಂಡದವರಿಂದ ವಿಶೇಷ ಜಾಗೃತಿ ಗೀತೆಗಳು, ಜಾನಪದ ಗೀತೆಗಳನ್ನು ಹಾಡಲಾಯಿತು. Kittandur Venkatram, Punch T V news, Kolar.
ಪುರೋಹಿತಶಾಹಿ ಮೌಲ್ಯಗಳು ಏನಿದಾವೆ ಅವು ನಮ್ಮನ್ನೇ ನಾವು ಕೀಳು ಮಾಡ್ಕೊಳ್ಳೋ ರೀತಿಯಲ್ಲಿದ್ದಾವೆ, ಅವಮಾನ ಪಡಿಸ್ಕೊಳ್ಳೋ ರೀತಿಯಲ್ಲಿದ್ದಾವೆ ಮದುವೆ ರೀತಿಗಳು. ಅದಕ್ಕೆ ಬದಲಾಗಿ ನಮ್ಮನ್ನು ನಾವು ಗೌರವಿಸ್ಕೊಳ್ಳುವಂಥ, ಅಭಿಮಾನ ಪಡುವಂಥ, ಮುಂದಿನ ಪೀಳಿಗೆಗೆ ಒಂದು ಆದರ್ಶದ ಮಾದರಿಯಾಗೋ ರೀತಿಯಲ್ಲಿ ಇವತ್ತಿನ ಈ ಮದುವೆ, ಈ ಸಭಾಂಗಣ ಇದೆಲ್ಲವೂ ಕೂಡ ಸಿದ್ಧಗೊಂಡಿರೋ ರೀತಿ ನೋಡಿದ್ರೆ ನಿಜಕ್ಕೂ ಕೂಡ ಇಂಥ ಒಂದು ಸುಸಂಸ್ಕೃತವಾದಂಥ, ಅಚ್ಚುಕಟ್ಟಾಗಿರುವಂಥ, ನಮ್ಮದೇ ನೆಲೆಯಲ್ಲಿ ಆಗಬೇಕಾದಂಥ ಈ ವಿವಾಹ ಏನಿದೆ ಇದು ಅತ್ಯಂತ ಮಾದರಿ ಆಗಬೇಕು ಅಂತ ಆಶಿಸ್ತಾ ಇದ್ದೀನಿ.
ನನ್ನ ಬಾಳ ಸಂಗಾತಿಯಾಗಿ ಅಂಗೀಕಾರ ಮಾಡ್ಕೊಂಡಿದ್ದೀನಿ ನಾನು.
ನಮಗೂ ಒಪ್ಪಿಗೆ ಇದೆ.
ವಂದೇ ಮಾತರಂ.
ಸರ್,
ಮದುವೆಗೆ ಎಲ್ಲರನ್ನೂ ಒಪ್ಪಿಸಿ ನಾನು ಒಪ್ಪಿಗೆ ಪಡೆದಿದ್ದೇನೆ.
ಈ ಕಡೆ
ಅದೇ ರೀತಿಯಾಗಿ ರಾಮಣ್ಣ ಅವರು ಒಂದು ಆಶಯ ಹೇಳಿದ್ರು, ನಾವೆಲ್ಲ ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಈ ವೇದಿಕೆಯಲ್ಲಿ.
ಈ ದಿನ ಇಲ್ಲಿ ಈ ರೀತಿ ಮದುವೆಯಾಗುವುದರ ಮೂಲಕ ಎಲ್ಲ ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕೋಲೆ ಮತ್ತು ದಾಸ್ಯಗಳಿಂದ ವಿಮುಕ್ತರಾಗಿ ಸ್ವತಂತ್ರರಾಗುತ್ತಿದ್ದೀರಿ.
ಇಲ್ಲಿ ಈ ರೀತಿ ಮದುವೆಯಾಗುವುದರ ಮೂಲಕ ನೀವು ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕೋಲೆ ಮತ್ತು ದಾಸ್ಯಗಳಿಂದ ವಿಮುಕ್ತರಾಗಿ ಸ್ವತಂತ್ರರಾಗುತ್ತಿದ್ದೀರಿ. ನಾವು ಇನ್ನು ಈ ಭೂಮಂಡಲದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ಮೇಲಾದವರಲ್ಲ.
ನಾವು ಇನ್ನು ಈ ಭೂಮಂಡಲದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ಮೇಲಾದವರಲ್ಲ.
ಚಿರಧ್ರುವ ತಾರೆಯು ನೀನು. ಒಪ್ಪಿ ಅತ್ಯಂತ ಸರಳವಾದ ಈ ವಿವಾಹ ನೀಡಿ ಕೆಳಗಡೆ ಬರ್ತಾರೆ.
ತಾಳಿ ಸ್ಪೆಷಲ್ ಮದುವೆ.
ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆ ಗಲ್ಲನಿಗೆ ಜಾಕತಮ್ಮ. ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲನಿಗೆ ಜಾಕತಮ್ಮ. ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲನಿಗೆ ಜಾಕತಮ್ಮ. ಜಾನಕಿ ಕೋಡಿ ಪಂಚಮಾಯ ಅರಸ ಜಾನಕಿ ಕೋಡಿ ಪಂಚಮಾಯ
ಅರಸ ಜಾನಕಿ ಕೋಡಿ ಪಂದ್ಯಮಾಯ ಅರಸ ಜಾನಕಿ ಕೋಡಿ ಪಂದ್ಯಮಾಯ.
ಹಲೋ ಎಂ ಎಲ್ ಸಿ ಶಾಸಕರಾದಂತಹ.
ಹಾಂ, ಮಾಡ್ತೀನಿ.
ನಿತ್ಯ ಯೋಗಿ ಅನಂತ ತಾನಂತವಾಗಿ ಆಗುತ್ತಿಹನೆ ನಿತ್ಯ ಯೋಗಿ ಅನಂತ ನೀ ಅನಂತವಾಗು ಆಗು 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 ಆಗು.
ವೆಂಕಟೇಶಪ್ಪ ಅಂತೇಳಿ, ಎ ವೆಂಕಟೇಶಪ್ಪ ಹೇಳ್ಬಿಟ್ಟು ನಾನೊಬ್ಬ ನಿವೃತ್ತ ಜಂಟಿ ನಿರ್ದೇಶಕ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಬೆಂಗಳೂರು. ನಾನು ಈ ಮದುವೆಯನ್ನು ಇವತ್ತು ಕಣ್ಣಾರೆ ಕಂಡಂಥ ಮದುವೆ ಇದು. ತುಂಬ ಅರ್ಥಪೂರ್ಣವಾದಂಥ ಮದುವೆ ಇದು. ಆಶೀರ್ವಚನ ಮಾಡಿದ್ದೀನಿ ನಾನು. ತುಂಬ ಅರ್ಥಪೂರ್ಣವಾದಂಥ ಮದುವೆ. ಮತ್ತು ಕುವೆಂಪುರವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶದ ಇದರ ಮೇಲೆ ನಡೆದಂಥ ಒಂದು ಮದುವೆ ಇದು. ಈ ಮದುವೆಗೆ ಯಾವುದೇ ಪುರೋಹಿತರ ಒಂದು ಮಧ್ಯಸ್ಥಿಕೆ ಇರಲಿಲ್ಲ, ಮತ್ತು ಮಂತ್ರಗಳ ಘೋಷವಾಕ್ಯಗಳೇನು ಇರಲಿಲ್ಲ, ಮತ್ತು ಯಾವುದೇ ರೀತಿಯಾದಂಥ ದೇವತೆಯ ಆರಾಧನೆ ಆಗಲಿ, ಸಂಪ್ರದಾಯಗಳಾಗಲಿ, ಅಥವಾ ಅರ್ಥ ಏನ ಆಚರಣೆ ಆಗಲಿ ಆಗಲಿ ಇರಲಿ ಇರಲಿಲ್ಲ. ತುಂಬ ಅರ್ಥಪೂರ್ಣವಾದಂಥ ಮದುವೆ. ಮತ್ತು ಕೋಟಿಗಾನಹಳ್ಳಿ ರಾಮಯ್ಯನವರು ಬದುಕಿನ ಮೌಲ್ಯಗಳನ್ನು ತಿಳಿಸ್ಕೊಟ್ರು ಈ ಮ ಈ ಒಂದು ಮದುವೆಯಲ್ಲಿ. ಮುಂದೆ ದಂಪತಿಗಳು ಅವರಿಗೆ ಒಳ್ಳೆಯ ಮಾತುಗಳನ್ನು ಆಡಿದ್ರು ಅವರು. ತುಂಬ ಅರ್ಥಪೂರ್ಣವಾದಂಥ ಮದುವೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫ್ಯೂಚರ್ ಜನ್ರೇಷನ್ಗೆ ಏನು ಹೇಳಕ್ ಬಯಸ್ತೀವಿ? ಮ್ಯಾರೇಜಸ್, ಇವತ್ತಿನ ಕಾಸ್ಟ್ಲಿ ಮ್ಯಾರೇಜಸ್ಸು, ಸಂಪ್ರದಾಯಗಳು ಇವೆಲ್ಲದನ್ನು.
ಈಗ ಮದುವೆಗಳು ಬೇರೆ ಬೇರೆ ರೀತಿಯ ಪ್ರ ಪ್ರಕಾರಗಳ ಮದುವೆಗಳು ನಡೀತಾ ಇದ್ದಾವೆ. ಹಿಂದೆಲ್ಲ ಬೇರೆ ಬೇರೆ ಇತಿಹಾಸದಲ್ಲಿ ಮದುವೆಗಳನ್ನು ನಾವು ನೋಡಿದ್ದೀವಿ ನಾವು. ಯಾವುದು ಗಾಂಧರ್ವ ವಿವಾಹ ಇರ್ಬೋದು, ರಾಕ್ಷಸ ವಿವಾಹ ಇರ್ಬೋದು, ಬ್ರಹ್ಮ ವಿವಾಹ ಇರ್ಬೋದು, ದೇವ ವಿವಾಹ ಇರ್ಬೋದು, ಈ ಥರದ ಮದುವೆಗಳು. ಮತ್ತು ಇತ್ತೀಚೆಗೆ ಬುದ್ಧರ ಒಂದು ಮದುವೆಗಳು, ಅದಕ್ಕೆ ಇದೊಂದು ಸೇರ್ಪಡೆಯಾದಂಥ ಒಂದು ಮದುವೆ. ಯಾವುದೇ ರೀತಿಯಾದಂಥ ಆಡಂಬರ ಇಲ್ಲದೇ, ಅದ್ಧೂರಿ ಇಲ್ಲದೆ ಇರತಕ್ಕಂತಹ ಒಂದು ಮದುವೆ ಇದು. ಮುಂದೆ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.
ನನ್ನ ಹೆಸರು ಮು ತಿಮ್ಮಯ್ಯ. ನಾನು ಇವತ್ತು ನನ್ನ ಸ್ನೇಹಿತ ಶ್ರೀನಿವಾಸ್ ಅವರ ಮಗನ ಮದುವೆ, ಅದು ಒಂದು ವಿಶಿಷ್ಟ ರೀತಿಯಲ್ಲಿ ಆ ಒಂದು ಮದುವೆ ಸಮಾರಂಭವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಆಗಿದೆ. ಜೊತೆಗೆ ಇಂತಹ ಮದುವೆಗಳು ಮುಂದಿನ ಪೀಳಿಗೆ, ಯುವ ಪೀಳಿಗೆ ಹೆಚ್ಚು ಹೆಚ್ಚು ಈ ಥರ ಮದುವೆಗಳನ್ನು ಮಾಡ್ಕೋಬೇಕು ಅಂತ ಹೇಳಿ ಹೇಳಿ ನಾನು ಈ ಮೂಲಕ ನಾನು ನನ್ನ ಆಶಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಮದುವೆ ಅಂತಕ್ಕಂಥದ್ದು ಅದು ಎರಡು ಗಂಡು ಮತ್ತು ಹೆಣ್ಣಿನ ಮಧ್ಯದಲ್ಲಿ ಬೆಸೀತಕ್ಕಂತಹ ಒಂದು ಪವಿತ್ರವಾದಂತಹ ಸಂಬಂಧ. ಅದು ಪರಸ್ಪರ ಭಾವನಾತ್ಮಕವಾಗಿರ್ತಕ್ಕಂತಹ ಸಂಬಂಧಗಳಾಗಿರ್ಬೇಕೇ ವಿನಃ ಆ ಭಾವನೆಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಅದು ಅವರ ಬದುಕಿನ ಉದ್ದಕ್ಕೂ ಕೂಡ ಅದು ಆ ಜೊತೆಯಲ್ಲಿ ಬಾಳಲಿಕ್ಕೆ ಅದು ಇಬ್ಬರಿಗೂ ಕೂಡ ಸಹಾಯ ಆಗುತ್ತೆ. ಅದನ್ನ ಬಿಟ್ಟು ಆ ಮೌಢ್ಯ, ಕಂದಾಚಾರ, ಮಂತ್ರ, ತಂತ್ರ ಈ ಇದರಿಂದ ಮದುವೆಗಳನ್ನ ಮಾಡಿ ಮತ್ತು ಅವರನ್ನ ಮತ್ತಷ್ಟು ಮಾಂಗಲ್ಯದ ಕಲ್ಪನೆಯನ್ನ ಅರ್ಥ ಮಾಡಿಕೊಂಡು ಇವು ಮುಂದಿನ ಯುವಕರಿಗೆ ಇದು ಹೆಚ್ಚು ಹೆಚ್ಚು ಇದು ಒಂದು ರೀತಿಯಾದಂತಹ ದಾರಿದೀಪ ಆಗ್ಬೇಕು. ಅದರಿಂದ ಇವತ್ತಿನ ಮದುವೆ ಅದಕ್ಕೆ ಒಂದು ನಾಂದಿ ಹಾಡಿದೆ ಅಂತೇಳಿ ನಾನು ಭಾವಿಸ್ತೀನಿ.